ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity ಗೆ ಸ್ವಾಗತ. ನಿನ್ನೆ ದಿನ ಯಾದಗಿರಿ ಜಿಲ್ಲೆಯೊಳಗೆ ಸನ್ಮಾನ್ಯ ಶ್ರೀ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅವರು ಹೇಳಿದರು, ಐದು ಸಾವಿರ ಶಿಕ್ಷಕರನ್ನು ನಾವು ಕಲ್ಯಾಣ ಕರ್ನಾಟಕ ಭಾಗದೊಳಗೆ ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಅನೇಕ ಅಭ್ಯರ್ಥಿಗಳು ಇದರಿಂದ ನನಗೆ ಅನೇಕ ಮೆಸೇಜ್ಗಳು ಕೂಡ ಮಾಡಿದರು, ಸರ್ ಇದು ಸತ್ಯನ ಆಗ್ತದನ ಕಾಲ್ಫಾರ್ಮ್ ಅಂತ. ನಾನು ಎಲ್ಲ ಅಭ್ಯರ್ಥಿಗಳಿಗೆ ಕೇಳ ಬಯಸೋಕ್ಕೆ ಇಷ್ಟೇ, ಸುಮಾರು ಈ ರೀತಿಯಾದಂಥ ಹೇಳಿಕೆ ಒಂದು ವರ್ಷದಿಂದ ನಾವು ಕಾಣ್ತಾ ಇದ್ದೀವಿ. ಅತಿ ಶೀಘ್ರದೊಳಗೆ ನಾವು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ, ಕೆಲವೇ ದಿನಗಳಲ್ಲಿ ನಾವು ಆರು ಸಾವಿರದ ಐದುನೂರು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಮತ್ತು ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಕೆಲ- ಕೆಲವೊಂದು ಕಡೆ ಹೇಳಿದರು. ಸರ್ಕಾರ ಕಡೆ ಕೆಲವೊಂದಿಷ್ಟು ಅನೇಕ ಸಮಸ್ಯೆಗಳು ಎದುರಾಗಿದ್ದಾವೆ. ಈಗ ಆಲ್ರೆಡಿ ಅಸಿಸ್ಟೆಂಟ್ ಪ್ರೊಫೆಸರ್ ಮಾಡಿರೋ ಒಂದು ರಿಕ್ರೂಟ್ಮೆಂಟನ್ನು ಪೂರ್ತಿಯಾಗಿ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ. G P S T R court case ಇನ್ನೂ ಕೂಡ ಸುಪ್ರೀಂ ಕೋರ್ಟ್ನೊಳಗಿದೆ, ಅದನ್ನು ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಇನ್ನು ಅದೇ ರೀತಿಯಾಗಿ ಆ, ಈಗ ಆಲ್ರೆಡಿ ಆರರಿಂದ ಏಳು ತಿಂಗಳು ಅತಿಥಿ ಶಿಕ್ಷಕರು ಏನು ಆ, ಸರ್ಕಾರಿ ಶಾಲೆಯೊಳಗೆ ಕೆಲಸ ಮಾಡ್ತಾ ಇದ್ದಾರೆ, ಅದರದ್ದು ಅವ್ರದ್ದು ಕೂಡ ಸರಿಯಾದ ವೇತನವನ್ನು ಅವ್ರಿಗೆ ಕೊಡ್ತಾ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಕಣ್ಮುಂದೆ ಎದುರುಗಡೆ ಇದಾವ. ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ರಿಕ್ರೂಟ್ಮೆಂಟ್ ಆಗಲಿ, ಆದರೆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸ್ಪಷ್ಟತೆಯನ್ನು ಕೊಟ್ಟು ಅವರು ರಿಕ್ರೂಟ್ಮೆಂಟನ್ನು ಮಾಡಲಿ ಅನ್ನೋದು ನನ್ನೊಂದು ಕೋರಿಕೆ ಮತ್ತು ಎಲ್ಲ ಅಭ್ಯರ್ಥಿಗಳ ಪರವಾಗಿ ನನ್ನ ಮನವಿ ಕೂಡ ಹೌದು ಅಂತ ಹೇಳ್ತೀನಿ. ಅನೇಕ ಅಭ್ಯರ್ಥಿಗಳು ಮನೆಯನ್ನು ಬಿಟ್ಟು ಮತ್ತು ಮಾಡುವ ಕೆಲಸವನ್ನು ಬದಿಗಿಟ್ಟು ತಯಾರಿ ನಡೆಸಿದ್ದಾರೆ. ಆ ತಯಾರಿಗೆ ಅವ್ರ ಪ್ರತಿಫಲಕ್ಕೆ ನೀವು ಸರಿಯಾಗಿ ಸ್ಪಷ್ಟತೆಯನ್ನು ಕೊಟ್ಟರೆ ಅವರಿಗೊಂದು ನಂಬಿಕೆ, ವಿಶ್ವಾಸ ನಿಮ್ಮ ಮೇಲೂ ಕೂಡ ಬರ್ತದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೇನೆ. ಆದಷ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಹೇಳ್ರಿ. ಆದಷ್ಟು ಬೇಗ G P S T R recruitment ಆಗಬೇಕು, ಪಿ ಎಸ್ ಟಿ ರಿಕ್ರೂಟ್ಮೆಂಟ್ ಆಗಬೇಕು, ಎಚ್ ಎಸ್ ಟಿ ಆರ್ recruitment ಆಗಬೇಕು. ಬಟ್ ಆದರೆ ಸ್ಪಷ್ಟತೆಯಿಂದ ಕೂಡಿರಬೇಕು. ಅದನ್ನು ಎಲ್ಲಿ ಕರೀತಾರೆ ಅಂತ ಹೇಳ್ತಾ ಇರಬೇಕು. ಪಿ ಎಸ್ ಟಿ ಎಷ್ಟಾಗ್ತದೆ, ಎಚ್ ಎಸ್ ಟಿ ಆರ್ ಎಷ್ಟಾಗ್ತದೆ, ಯಾವುದೇ ಮಾಹಿತಿಯನ್ನು ಕೊಡದೆ ಐದು ಸಾವಿರ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ, ಆರು ಸಾವಿರದ ಐದುನೂರು ರಿಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ ಅಂತಂದ್ರೆ ಸ್ಪಷ್ಟತೆ ಇಲ್ಲದ ಒಂದು ಜಟಕಾ ಬಂಡಿ ಥರ ನಾವು ನಮ್ಮ ಜೀವನವನ್ನು ಏನು ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ. ಸೊ ಹೀಗಾಗಿ ನಾನು ನನ್ನ ಕೋರಿಕೆ ಇಷ್ಟ, ಎಲ್ಲ ಅಭ್ಯರ್ಥಿಗಳ ಪರವಾಗಿ ಸ್ಪಷ್ಟತೆಯನ್ನು ಕೊಡ್ರಿ ಮತ್ತು ಲಿಖಿತ ರೂಪದೊಳಗೆ ತಾವುಗಳು ಹೇಳಿದ್ರೆ ಇನ್ನೂ ಕೂಡ ಅದಕ್ಕೆ ಸ್ಪಷ್ಟತೆಯ ಅರಿವನ್ನು ಮೂಡಿಸಂಗಾಗ್ತದೆ. I hope ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ ಅನ್ಕೊಳ್ತೇನೆ. Thank you so much for watching this video. Have a good day.